ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ನಾವು ಹಾಸನದಲ್ಲಿ ಇದ್ದೀವಿ. ಸೊ ಹಾಸನದಲ್ಲಿ ಇವಾಗ ಮಧ್ಯಾಹ್ನ ಆದ್ದರಿಂದ ಲಂಚ್ಗೆ ಒಂದು ಹೋಟೆಲ್ಗೆ ಬಂದ್ವಿ. ಅಲ್ಲೇ ಆನ್ the way ಹೋಗ್ತಾ ಸಹ್ಯಾದ್ರಿ ದರ್ಶಿನಿ ಅಂತ. ಸೊ ಅಲ್ಲೇನು ಅಷ್ಟು ಚೆನ್ನಾಗಿಲ್ಲ, ಏನೋ ಹೊಟ್ಟೆ ಹಸಿತಾ ಇತ್ತು ಅಂತ ಹೋಗಿ ಸ್ವಲ್ಪ ಲೈಟಾಗಿ ತಿಂದ್ವಿ. ಆದರೂ ಬಿಂದ್ಯಾಗ ಇಷ್ಟ ಆಗಿಲ್ಲ, ಹಾಗೆ ತಟ್ಟೆಲಿ ಬಿಟ್ಬಿಟ್ಲು. ಸೊ ಅವಳು ತೊಗೊಂಡಿದ್ದೇನು ಮಸಾಲೆ ದೋಸೆ ಬೇಕು ಒಂದು ಊಟದ ಟೈಮಲ್ಲಿ. ಸರಿ ಓಕೆ ನೋಡಿದ್ರೆ ಅದು ಚೆನ್ನಾಗಿರಲಿಲ್ಲ. ಆಲೂಗಡ್ಡೆ ಪಲ್ಯ ಎಲ್ಲ ಒಂಥರ ಉಪ್ಪು ಉಪ್ಪಿತ್ತು. ಸೊ ಈ ಹೋಟೆಲ್ ಹೋದು ಹೋಗೋರು ದಯವಿಟ್ಟು ಹೋಟೆಲ್ನ ನೋಡ್ಕೊಂಡು ಹೋಗಿ, ಚೆನ್ನಾಗಿರೋ ಕಡೆ. ದುಡ್ಡು ಕೊಟ್ಟರು ಕಳಪೆ ಊಟ ಮಾತ್ರ ಮಾಡೋಕ್ಕೆ ಹೋಗಬೇಡಿ, ಹೆಲ್ತ್ ಇಶ್ಯೂಸ್ ಆಗುತ್ತೆ. ಸೊ ಅಂದ ಹಂಗೆ ಹಾಸನಾಂಬ ಟೆಂಪಲ್ ರೋಡಲ್ಲೇ ಆಟೋದಲ್ಲಿ ನಾವು ಪಾಸ್ ಆಗ್ತಾ ಇರೋದ್ರಿಂದ ಹಾಗೆ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ತುಂಬ ಜನ ಇದ್ದಾರೆ, ಮಧ್ಯಾಹ್ನ ಆಗಿದೆಯಲ್ಲ, ತುಂಬ ಜನ ಇದೆ. ನಮ್ಮದೆಲ್ಲ ದರ್ಶನ ಆಗಿತ್ತು. ಸೊ ಹಂಗೆ ನೋಡ್ಕೊಂಡು ಮುಂದೆ ಬಂದ್ವಿ. ಮುಂದೆ ಬರ್ತಾ ಶೆಟ್ಟಿಹಳ್ಳಿ ಚರ್ಚ್ ಅಂತ ಅಲ್ಲಿ ಒಂದು ಕೆರೆ ಇದೆ. ಅಲ್ಲಿ ಮಳೆಗಾಲದಲ್ಲಿ ಆ ಚರ್ಚು ಕಾಣಿಸ್ತಾ ಇದ್ದಿಲ್ಲ, ಅದು ತುಂಬೋಗುತ್ತಂತೆ. ಸೊ ಅಲ್ಲಿ ಇರೋರೆಲ್ಲ ಹೇಳ್ತಾಯಿದ್ರು, ಮತ್ತು ಆಟೋ ಡ್ರೈವರ್ ಕೂಡ ಹೇಳ್ತಿದ್ರು. ಅಲ್ಲಿ ಎಲ್ಲ ಅಡುಗೆ ಮಾಡ್ಕೊಂಡು ತಿಂದಿದ್ರು, ಗಲೀಜು ಎಲ್ಲ ಅಲ್ಲೇ ಇತ್ತು. ಸೊ ಅದು ನೋಡಿ ನಮಗೆ ಬೇಜಾರಾಯಿತು. ಸೊ ನಾವು ಇಲ್ಲಿ ಬಂದು ವೇಸ್ಟ್ ಆಯಿತು ಅಂತ. ಅಂದರೆ ಅಷ್ಟು ನೀಟಿಲ್ಲ, ನೀರೆಲ್ಲ ಓಕೆ, ಬಟ್ ಅಲ್ಲೇ ಅಡುಗೆ ಮಾಡ್ಕೊಂಡು ತಿನ್ನೋರೆಲ್ಲ ಅಲ್ಲೇ ಬಿಸಾಕಿದ್ದಾರೆ ಪೇಪರು, ಆಮೇಲೆ ತುಂಬ ಬಾಟಲ್ಸ್ ಎಲ್ಲ ಬಿದ್ದಿತ್ತು, ಆಮೇಲೆ ವಾ cool drinks bottles, hot bottles ಎಲ್ಲ. ಸೊ ಅದೆಲ್ಲ ನೋಡಿ ತುಂಬ ಬೇಜಾರಾಯಿತು. ಮತ್ತು ಅಲ್ಲಿರೋರು ಸ್ವಲ್ಪ ಫ್ಯಾಮಿಲೀಸು ಬಂದಿದ್ದರು, ಅಂದರೆ ಬೇರೆ ಕಡೆಯಿಂದ, ಅವರು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡು ನಾವು ಅಲ್ಲಿರೋದು ತುಂಬ ಹೊತ್ತು ಸೇಫ್ ಅಲ್ಲ ಅನ್ನಿಸ್ತು, ಹೊರಟು ಬಿಟ್ವಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋ ಮುಕ್ತಾಯ ಮಾಡ್ತಾಯಿದ್ದೀನಿ. ಯಾಕಂದರೆ ಎಲ್ಲಾದರೂ ಹೋಗಬೇಕಂದ್ರೆ ಹೆಣ್ಮಕ್ಳು, ಲೇಡೀಸು ಅಥವಾ ಜೆಂಟ್ಸೇ ಆಗಲಿ ಸೇಫ್ಟಿ ಮುಖ್ಯ ಅಲ್ವಾ, ಅದಕ್ಕೋಸ್ಕರ ನಾವು ತುಂಬ ಹೊತ್ತು ಅಲ್ಲೇನು ನಾವು ಇರಲಿಲ್ಲ. ಸೊ ಮೂರ್ತಿಯವರು ಹೇಳಿದರು ಶೆಟ್ಟಿ ಇದು ಗೂಗಲಲ್ಲಿ ನೋಡಿ ಸರ್ಚ್ ಮಾಡಿ, ಇಲ್ಲೇ ನಿಯರ್ ಬೈ ಇದೆ, ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸೊ ನೋ ಆಟೋದಲ್ಲೇ ಅಲ್ವಾ ಅಂದ್ಕೊಂಡು ನೋಡಿಕೊಂಡು ನಾವು ಹೋಗ್ತಾಯಿದ್ದೀವಿ. ನಿಮಗೆ ಈ ವಿಡಿಯೋ ಇನ್ಫಾರ್ಮೇಷನ್ ಇಷ್ಟ ಆದರೆ ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾ ಇದ್ದರೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಬಿಂದ್ಯಾ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಯಾಕಂದರೆ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಆರಾಮಾಗಿ ಒಂದು ಪ್ಲೇಸ್ಗೆ ನಾವು ಧೈರ್ಯವಾಗಿ ಹೋಗ್ಬೋದು. ಇನ್ಫಾರ್ಮೇಷನ್ ಏನಿಲ್ಲ ಅಂದರೆ, ಸೊ ಅದು ಸೇಫ್ಟಿ ಅಲ್ಲ ಅಂದರೆ ನಾವು ಹೋಗೋದು ಅಲ್ಲೇ ಕಡಿಮೆ ಮಾಡಬೇಕು ಅಥವಾ ಅವಾಯ್ಡ್ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಈ ಇನ್ಫಾರ್ಮೇಷನ್ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡಿ ಹಾಕ್ತಾ ಇರೋದು.
ಇರ್ರ್, ನಿನ್ನ ಹಿಡಿಬೇಕು. ಆ ನಡ್ಕೊ ನಡ್ಕೊ
ಇದು ಹಾಸನದಲ್ಲಿರೋ ಶೆಟ್ಟಿಹಳ್ಳಿ ಕೆರೆ ಚರ್ಚ್ ಇದು.
ನಡ್ಕೊ ಸುತ್ತ ಹಾಕೊಂಡು
ಸೊ ನೋ ಅಲ್ಲಿ ನೋಡ್ಕೊಂಡು ಹೋಗಿ. ಮತ್ತು ಅಲ್ಲಿ ಏನೂ ಅಷ್ಟು ಫೆಸಿಲಿಟಿನೂ ಇಲ್ಲ, ಏನೂ ಅನುಕೂಲ ಇಲ್ಲ.
ನಡ್ಕೊ
ಒಂದು ಚಿಕ್ಕದಾದ ರೋಡ್ ಇದೆ ಅಷ್ಟೇ. ಆಮೇಲೆ ಏನು ಅಲ್ಲೇನು ಅಷ್ಟು ಸೇಫ್ ಇಲ್ಲ ಅಂತ ಮಾತ್ರ ನಾನು ಹೇಳಬಲ್ಲೆ ಅಷ್ಟೇ.
ಇಲ್ಲಿವರೆಗೂ ನಡ್ಕೊ.
ಯಾಕಂದರೆ ತುಂಬ ಹುಡುಗರೆಲ್ಲ ಬರ್ತಾಯಿದ್ರು, ಅದಕ್ಕೋಸ್ಕರ ನಾವು ಮತ್ತು ಮುಂದೆ ಒಂದು ಫ್ಯಾಮಿಲಿ ಲೇಡೀಸ್ ಎಲ್ಲ ಇದ್ರಲ್ಲ, ಅವರು ಹೊರಟ್ಬಿಟ್ರು, ನಾವು ಹೊರಟ್ಬಿಟ್ವಿ ಎಲ್ಲರೂ ಹೋಗೋಣ ಅಂತ.
ಇ- ಇಲ್ಲಿವರೆಗೂ ನಡ್ಕೊ ನಡು ನಡ್ಕೊ ನಡ್ಕೊ.
ಸೊ ಓಕೆ, ಇಲ್ಲಿಗೆ ಈ ವಿಡಿಯೋ ನಾನು ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇನ್ಫಾರ್ಮೇಷನ್ ಇಷ್ಟ ಆದರೆ ಬಿಂದ್ಯಾ ಚಾನಲ್ಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಅಂತ ನಾನು ಹೇಳ್ತೆ. ಮುಂದೆ ಹಾಸನ್ಗೆ ಹೋಗಿ ಶೆಟ್ಟಿಹಳ್ಳಿ ನೋಡೋರು, ಚರ್ಚ್ ನೋಡೋರಿಗೆ ಈ ಒಂದು ಇನ್ಫಾರ್ಮೇಷನ್ನ ಯೂಸ್ ಆಗುತ್ತೆ, ಉಪಯುಕ್ತವಾಗುತ್ತೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ನಾವು ಫೋಟೋಸ್ ಎಲ್ಲ ಇಟ್ಕೊಂಡ್ವಿ. ಆದಷ್ಟು ಬೇಗ ಒಂದು ಐದು ನಿಮಿಷ ಕೂಡ ಅಲ್ಲಿ ಇದ್ವೋ ಇಲ್ವೋ ಅನಿಸ್ತು. ಸೊ ಹೊರಟು ಬಿಟ್ವಿ ನಾವು. ಅದೇ ಆಟೋಲೇ ಡ್ರೈವರು ಹೇಳ್ಬಿಟ್ಟು ನಡೀರಿ ಹೋಗೋಣ ಅಂತ ಹೇಳಿ ನಾವು ಅಲ್ಲಿಂದ ಹೊಂಟುಬಿಟ್ವಿ. ಓಕೆನಾ? ಎಲ್ಲರಿಗೂ ಬಾಯ್.